ಫ್ರೆಂಡ್ಸ್, ಇದು ನೋಡಿ ನರ್ಸರಿಯಿಂದ ತಂದ ಗುಲಾಬಿ ಗಿಡಗಳು. ನೋಡಿ, ನರ್ಸರಿಯಿಂದ ತರ್ತಾ ಮೊಗ್ಗು ಹೂವೆಲ್ಲ ಇತ್ತು. ಈಗ ನೋಡಿ ಯಾವ ರೀತಿ ಆಗಿದೆ ಅಂತ. ತಂದು ಒಂದು ತಿಂಗಳಾಯಿತು. ನೋಡಿ, ಮಣ್ಣೆಲ್ಲ ಎಷ್ಟೊಂದು ಗಟ್ಟಿಯಾಗಿಬಿಟ್ಟಿದೆ. ಮಣ್ಣನ್ನು ನೋಡಿ ಯಾವ ರೀತಿ ಗಟ್ಟಿಯಾಗಿದೆ ಅಂತ ಅದೇ ನೋಡಿ, ಬಿಡಿಸೋಕೆ ಆಗಲ್ಲ ಅಷ್ಟು ಗಟ್ಟಿ. ಅವರು ಅಂಟಂಟಾಗಿರುವಂಥ ಮಣ್ಣನ್ನು ಹಾಕ್ತಾರೆ. ಹಾಗಾಗಿ ನಾವು ತಂದ ಮೇಲೆ ಅದನ್ನು ರಿಪಾಟಿಂಗ್ ಮಾಡದೆ ಹಾಗೆ ಇಟ್ಟಾಗ ಇದೇ ರೀತಿ ಯಾವುದೇ ಚಿಗುರು ಇರಲ್ಲ. ಸ್ವಲ್ಪ ಸಣ್ಣದಾಗಿ ಚಿಗುರು ಬರ್ತಾ ಇದೆ, ಆದರೆ ದೊಡ್ಡದಾಗಿ ಚಿಗುರು ಬರಲ್ಲ. ಹಾಗಾಗಿ ನಾವೇನು ಮಾಡಬೇಕು ಅಂದರೆ ಇದನ್ನು ರಿಪಾಟಿಂಗ್ ಮಾಡಬೇಕು. ಅದು ಯಾವ ರೀತಿ ರಿಪಾಟಿಂಗ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಇದರ ಅಪ್ಡೇಟ್ಗಳನ್ನು ಕೊಡ್ತಾ ಇರ್ತೀನಿ, ನೀವು ನೋಡ್ತಾ ಹೋಗಿ. ಫ್ರೆಂಡ್ಸ್, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾನು ಯಾವ ರೀತಿ ರಿಪಾಟಿಂಗ್ ಮಾಡ್ತೀನಿ ಮತ್ತು ಪಾಟಿಂಗ್ ಮಿಕ್ಸ್ನ ಯಾವ ರೀತಿ ತಗೋತೀನಿ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ನಾವು ಈ ರೀತಿ ನೆಟ್ಟಾಗ, ರಿಪಾಟಿಂಗ್ ಮಾಡಿದಾಗ ಗುಲಾಬಿ ಗಿಡ ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಹಾಗಾಗಿ ಒಂದು ಸಾರಿ ಟ್ರೈ ಮಾಡಿ ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಒಂದು ತಿಂಗಳ ನಂತರ ಆ ಗಿಡ ಹೇಗಿದೆ ಅಂತಲೂ ತೋರಿಸಿದ್ದೀನಿ ಲಾಸ್ಟಲ್ಲಿ. ಹಾಗಾಗಿ ಎಂಡ್ವರೆಗೂ ನೋಡಿ. ನೋಡಿ, ನಾನು ಇಷ್ಟೊಂದು ಐಟಮ್ಗಳನ್ನು ಇಟ್ಕೊಂಡಿದ್ದೀನಿ ರಿಪಾಟಿಂಗ್ ಮಾಡೋಕ್ಕೆ ಅಂತ. ಮುಂದೆ ನೋಡ್ತಾ ಹೋಗಿ ಏನೇನು ಹಾಕ್ತೀನಿ, ಹೇಗೆ ರಿಪಾಟಿಂಗ್ ಮಾಡ್ತೀನಿ ಅಂತ. ನೋಡಿ, ಇದು ಮಣ್ಣು ಗಟ್ಟಿಯಾಗಿದೆಯಲ್ಲ, ಹಾಗಾಗಿ ಇದನ್ನು ನಾನು ಈಸಿಯಾಗಿ ಬಿಡಿಸ್ಕೋಬೋದು. ಈ ರೀತಿ ಒಣಗಿದ್ರೆ ತುಂಬ ಚೆನ್ನಾಗಿ ಬಿಡಿಸ್ಕೋಬೋದು. ನಾನು ಇದನ್ನು ಬಿಡಿಸ್ಕೊಂಡು ನಾನು ನೀರಲ್ಲಿ ನೀರಿಟ್ಕೊಂಡಿದ್ದೀನಿ ಬಕೆಟಲ್ಲಿ, ಅದರೊಳಗೆ ಅದ್ದಿ ಇಡ್ತೀನಿ. ಈ ರೀತಿ ನಾವು ಮಣ್ಣನ್ನು ಈಸಿಯಾಗಿ ಬಿಡಿಸ್ಕೋಬೋದು ಈ ರೀತಿ ಮಾಡಿದಾಗ. ನೋಡಿ, ಈ ರೀತಿ ಕತ್ರಿ ಆಕಾರದಲ್ಲಿ ಅದನ್ನು ಹಿಡ್ಕೊಂಡು ನಾನು ಈ ರೀತಿ ಕವರನ್ನು ಕಟ್ ಮಾಡಿಲ್ಲ. ನೀವು ಬೇಕಾದರೆ ಕವರನ್ನು ಕಟ್ ಮಾಡಿಕೊಂಡು ಅದನ್ನು ಯೂಸ್ ಮಾಡಿ. ನಾನಿಲ್ಲಿ ಕವರ್ನ ಕಟ್ ಮಾಡಿಲ್ಲ. ನೋಡಿ, ಈ ರೀತಿ ತುಂಬ ಈಸಿಯಾಗಿ ಬಂದ್ಬಿಡತ್ತೆ. ನೋಡಿ, ಎಷ್ಟೊಂದು ಅಂಟಂಟಾಗಿರುವಂಥ ಮಣ್ಣನ್ನು ಹಾಕ್ತಾರೆ ನರ್ಸರಿಯವರು. ಯಾಕಂದರೆ ಅವರು ನೀರನ್ನು ನಾಲ್ಕು ದಿವಸ ಎಂಟು ದಿವಸಕ್ಕೊಂದ್ಸಾರಿ ಹಾಕಿದರೂ ಪರವಾಗಿಲ್ಲ ಅನ್ನೋ ಕಾರಣಕ್ಕೆ ನಾವು ಅವರು ಇಲ್ಲಿ ಈ ರೀತಿ ಹಾಕ್ತಾರೆ. ನಾವು ತಂದ ಮೇಲೆ ಅದನ್ನು ರಿಪಾಟಿಂಗ್ ಮಾಡದೆ ಹೋದರೆ ನಮ್ಮ ಮಣ್ಣಿಗೆ ಅದು ಅಡ್ಜಸ್ಟ್ ಆಗಲ್ಲ. ಮತ್ತು ನಾವು ಈ ಮಣ್ಣನ್ನು ತೆಗೀದೆ ಹಾಗೆ ನೆಟ್ಟಾಗ ಗಿಡ ಕೊಳ್ತು ಹೋಗುತ್ತೆ, ಬೇರಿಗೆ ಆಕ್ಸಿಜನ್ ಕೂಡ ಸಪ್ಲೈ ಆಗಲ್ಲ. ಮತ್ತು ನಾವು ನೀರನ್ನು ಜಾಸ್ತಿ ಹಾಕ್ಬಿಡ್ತೀವಿ, ಹಾಗಾಗಿ ಅದು ನಾವು ಡೈಲಿ ನೀರು ಹಾಕೋದ್ರಿಂದ ಅದು ಸತ್ತು ಹೋಗ್ಬಿಡತ್ತೆ. ಹಾಗಾಗಿ ನೋಡಿ, ನಾನಿಲ್ಲಿ ರಿಪಾಟಿಂಗ್ ಮಾಡಲಿಕ್ಕೆ ಅಂತ ಪಾಟಿಂಗ್ ಮಿಕ್ಸ್ನ ತೊಗೊಂಡಿದ್ದೀನಿ. ನೋಡಿ, ಒಂದು ಪಾರ್ಟು ಗೊಬ್ಬರನ ತೊಗೊಂಡಿದ್ದೀನಿ. ಅದು ಎಲೆ ಮತ್ತು ಸಗಣಿಯಿಂದ ಮಾಡಿರುವಂಥ ಗೊಬ್ಬರ. ನೀವು ಯಾವುದೇ ರೀತಿ ಗೊಬ್ಬರ ಬೇಕಾದರೂ ತೊಗೊಳ್ಳಿ, ವರ್ಮಿ ಕಂಪೋಸ್ಟ್ ಆದರೂ ಬೇಕಾದರೆ ತೊಗೊಳ್ಳಿ. ನೋಡಿ, ಕೌಡಂಗ್ ಕಂಪೋಸ್ಟನ್ನು ತಗೊಳ್ಳಿ. ಇದು ಕೌಡಂಗ್ ಕಂಪೋಸ್ಟ್ ಅಂತಲೇ ಹೇಳ್ಬೋದು. ಹಾಗೆ ಒಂದು ಪಾರ್ಟ್ ಮಣ್ಣು. ಅಂದರೆ ನಾನಿಲ್ಲಿ ಹುಡಿ ಹುಡಿಯಾಗಿರುವಂಥ ಮಣ್ಣನ್ನು ತೊಗೊಂಡಿದ್ದೀನಿ. ಅದು ಸಣ್ಣ ಸಣ್ಣ ಕಲ್ಲು ಮಿಶ್ರಿತವಾಗಿದೆ, ಅದನ್ನು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಬೂದಿನ ತೊಗೊಂಡಿದ್ದೀನಿ, ಉಡ್ಡ್ಯಾಶ್ ಅಂತ ಹೇಳ್ತೀವಲ್ಲ ಅದು, ಫಂಗಸ್ ಆಗದೇ ಇರಲಿ ಅಂತ. ಮತ್ತು ಬೂದಿಯಲ್ಲಿ ಕ್ಯಾಲ್ಸಿಯಂ, ನೈಟ್ರೋಜನ್ ಎಲ್ಲ ಇರೋದ್ರಿಂದ ಅದು ಒಂದು ರೀತಿ ಗೊಬ್ಬರ ಆಗಿ ಯೂಸ್ ಆಗುತ್ತೆ. ಹಾಗೆ ಇಲ್ಲಿ ಮರಳು ಒಂದು ಎರಡು ಹಿಡಿ ಆಗುವಷ್ಟು ಮರಳನ್ನು ಹಾಕ್ಕೊಂಡಿದ್ದೀನಿ, ಒಂದು ಕಾಲು ಪರ್ಸೆಂಟ್ ಆಗುವಷ್ಟು ಮರಳನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ನೋಡಿ, ನಾನಿಲ್ಲಿ ಮತ್ತೊಂದು ಗೊಬ್ಬರ, ಇದು ಕುರಿ ಗೊಬ್ಬರ, ಅದನ್ನು ಒಂದು ಎರಡು ಮುಷ್ಟಿ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಇದು ತುಂಬ ಪವರ್ ಇರುತ್ತೆ, ಹಾಗಾಗಿ ಒಂದು ಎರಡು ಮುಷ್ಟಿ ಹಾಕಿದರೆ ಸಾಕಾಗತ್ತೆ. ಎರಡು ಮುಷ್ಟಿ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಇದು ಭತ್ತದ ಹೊಟ್ಟು. ಭತ್ತದ ಹೊಟ್ಟನ್ನು ಒಂದು ಅರ್ಧದಷ್ಟು ಅರ್ಧರು ತಗೋಬೇಕು. ನಾನಿಲ್ಲಿ ಕೋಕೋಪಿಟನ್ನು ಯೂಸ್ ಮಾಡಲ್ಲ, ಯಾಕಂದರೆ ಇದಕ್ಕೆ ನೀರು ಬಸಿದು ಹೋಗುವಂಥ ಮಣ್ಣಾಗಿರಬೇಕು, ಹುಡಿ ಹುಡಿಯಾಗಿರಬೇಕು ಮಣ್ಣು. ಹಾಗಾಗಿ ಕೋಟೋ ಕೋಕೋಪಿಟನ್ನು ನಾನಿಲ್ಲಿ ಯೂಸ್ ಮಾಡಲ್ಲ. ಅದರ ಬದಲು ನಾನಿಲ್ಲಿ ಭತ್ತದ ಹೊಟ್ಟನ್ನು ಯೂಸ್ ಮಾಡ್ತೀನಿ. ನೀವು ಇದರ ಬದಲು ಎಲೆಗಳನ್ನೇ ಹೆಚ್ಚಾಗಿ ಹುಡಿ ಹುಡಿಯಾಗಿರುವಂಥ ಎಲೆಗಳನ್ನೇ ಮಿಕ್ಸ್ ಮಾಡ್ಕೋಬೋದು. ನೋಡಿ, ಈ ರೀತಿ ಭತ್ತದ ಹೊಟ್ಟನ್ನು ಒಂದು ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಭತ್ತದ ಹೊಟ್ಟು ಆಮೇಲೆ ಕಂಪೋಸ್ಟ್ ಆದಮೇಲೆ ತುಂಬ ಚೆನ್ನಾಗಿರುತ್ತೆ. ಇದು ಕಹಿಬೇವಿನ ಹಿಂಡಿ ಒಂದು ಸ್ವಲ್ಪ ಹಾಕ್ಕೋತೀನಿ, ಫಂಗಸ್ ಆಗದೇ ಇರಲಿ ಅಂತ. ನೋಡಿ, ಇದನ್ನೆಲ್ಲ ಹಾಕ್ಕೊಂಡು ನಾನು ಮಿಕ್ಸ್ ಮಾಡಿಕೊಂಡು ಪಾಟಿ ಮಿಕ್ಸ್ಗೆ ಹಾಕ್ಕೋತೀನಿ. ನಾನು ಯಾವ ರೀತಿ ಪಾಟಿಗೆ ಹಾಕ್ಕೋತೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ, ಯಾಕಂದರೆ ಸ್ವಲ್ಪ ಡಿಫ್ರೆಂಟಾಗಿ ನಾನು ತುಂಬ್ತಾ ಇದ್ದೀನಿ ಪಾಟಿಗೆ ಮಣ್ಣನ್ನು. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ಕೋಬೇಡಿ, ಪೂರ್ತಿಯಾಗಿ ನೋಡಿ. ಈ ರೀತಿ ನಾವು ನೆಟ್ಟಾಗ ಗುಲಾಬಿ ಗಿಡ ತುಂಬ ಚೆನ್ನಾಗಿ ಹೂವಾಗತ್ತೆ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ನಾನು. ಗುಲಾಬಿ ಗಿಡ ಯಾವಾಗಲೂ ಹೂ ಬಿಡುವಂಥ ಗಿಡ ಆಗಿರೋದ್ರಿಂದ ಅದಕ್ಕೆ ನಾವು ಗೊಬ್ಬರನ ಜಾಸ್ತಿನೇ ಹಾಕಬೇಕು. ಮತ್ತು ಈ ಟೈಮಲ್ಲಿ ನಾವು ರಿಪೋರ್ಟಿಂಗ್ ಮಾಡಿಕೊಂಡ್ರೆ ಅದು ಮುಂದಿನ ದಿನಗಳಲ್ಲಿ ತುಂಬ ಚೆನ್ನಾಗಿ ಹೂ ಬಿಡತ್ತೆ. ಈಗ ವಾತಾವರಣದಲ್ಲಿ ಒಂದೊಂದು ಮಳೆ ಮತ್ತು ಬಿಸಿಲು ಬರ್ತಾ ಇರೋದ್ರಿಂದ ಅದು ತುಂಬ ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ನಾವು ರಿಪೋರ್ಟಿಂಗ್ ಮಾಡಿಕೊಂಡ್ರೆ ಅಷ್ಟೊಂದು ಸ್ಟ್ರೆಸ್ ಆಗಲ್ಲ ಗಿಡಗಳಿಗೆ, ತುಂಬ ಬಿಸಿಲಿರಲ್ವಲ್ಲ, ಹಾಗಾಗಿ ಹಾಗಾಗಿ ನಾವು ಈ ಟೈಮಲ್ಲಿ ಯಾವುದೇ ಗಿಡ ಆದರೂ ರಿಪಾಟಿಂಗ್ ಮಾಡ್ಕೋಬೇಕು. ಇದು ಚಿಕ್ಕ ಗಿಡ ಆಗಿರೋದ್ರಿಂದ ನಾನಿಲ್ಲಿ ಹತ್ತು ಇಂಚ್ ಪಾಟನ್ನು ತೊಗೊಂಡಿದ್ದೀನಿ. ನೋಡಿ, ಡ್ರೈನೇಜ್ ಹೋಲು ಚೆನ್ನಾಗಿರಬೇಕು. ಯಾವುದೇ ಗಿಡನ ನಾವು ನೆಡಬೇಕಾದ್ರೂ ಅಷ್ಟೇ ಒಂದು ಅಥವಾ ಎರಡು ಡ್ರೈನೇಜ್ ಹೋಲ್ ಇರಬೇಕು. ಹಾಗೆ ಆ ಹೋಲ್ಗೆ ಮಣ್ಣು ಕಟ್ಕೋಬಾರ್ದು ಅಂತ ಏನಾದರೂ ಕೆಳಗಡೆ ಹಾಕ್ಕೊಳ್ಳಿ, ಒಂದು ಟೈಲ್ಸ್ ಪೀಸನ್ನಾದರೂ ಹಾಕ್ಕೊಳ್ಳಿ. ನಾನಿಲ್ಲಿ ಅಡಿಕೆ ಸಿಪ್ಪೆನ ಹಾಕ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಒಂದು ಲೇಯರ್ ಪಾಟಿಂಗ್ ಮಿಕ್ಸ್ನ ಹಾಕ್ಕೋತೀನಿ. ನೋಡಿ, ಈ ರೀತಿ ಒಂದು ಲೇಯರ್ ಪಾಟಿಂಗ್ ಮಿಕ್ಸ್ನ ಹಾಕ್ಕೊಂಡು ನೋಡಿ, ಇಲ್ಲಿ ನಾನು ಗೊಬ್ಬರದ ಸೊಪ್ಪನ್ನು ತೊಗೊಂಡಿದ್ದೀನಿ. ಇದು ಹಸಿ ಸೊಪ್ಪು, ಇದು ತುಂಬ ನೈಟ್ರೋಜನ್ ಜಾಸ್ತಿ ಇರೋ ಇರೋದ್ರಿಂದ ಒಂದು ಲೇಯರ್ ನಾನು ಈ ಸೊಪ್ಪನ್ನು ಹಾಕ್ಕೋತೀನಿ. ನೀವು ನೀವಿಲ್ಲಿ ಯಾವುದಾದ್ರೂ ಸೊಪ್ಪನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ಒಣಗಿದ ಎಲೆಗಳು ಅಥವಾ ಹಸಿ ಎಲೆ, ಇಲ್ಲಾಂದರೆ ಕಿಚನ್ ವೇಸ್ಟು ಅದನ್ನೆಲ್ಲ ಒಂದು ಲೇಯರ್ ಹಾಕ್ಕೊಂಡ್ರೆ ಅದು ನಿಧಾನವಾಗಿ ಕಂಪೋಸ್ಟ್ ಆಗೋದ್ರಿಂದ ಆಮೇಲೆ ಬೇರಿಗೆ ತುಂಬ ಚೆನ್ನಾಗಿ ಅದು ಗೊಬ್ಬರ ಆಗಿ ಕನ್ವರ್ಟ್ ಆಗಿ ಆಹಾರವನ್ನು ಕೊಡುತ್ತೆ. ಹಾಗಾಗಿ ಒಂದು ಲೇಯರ್ ಇದನ್ನು ಹಾಕ್ಕೊಳ್ಳಿ. ಸ್ವಲ್ಪ ಫಿಲ್ ಜಾಸ್ತಿ ಮಾಡಬೇಕಾಗತ್ತೆ ನಾವಿಲ್ಲಿ, ಯಾಕಂದರೆ ಸೊಪ್ಪು ಬೇಗ ಕರಗಿ ಹೋಗ್ಬಿಡತ್ತೆ. ಹಾಗಾಗಿ ಒಂದು ಮುಕ್ಕಾಲು ಪರ್ಸೆಂಟ್ ಆದರೂ ಒಂದು ಇಂಚು ಪಾಟಿನ ಒಂದು ಇಂಚು ಬಿಟ್ಟು ನಾವು ಆಮೇಲೆ ಪಾಟಿಂಗ್ ಮಿಕ್ಸ್ನ ಹಾಕಿ ತುಂಬಬೇಕು. ನೋಡಿ, ನಾನಿಲ್ಲಿ ಇನ್ನು ಒಂದು ಸ್ವಲ್ಪ ಪಾಟಿಂಗ್ ಮಿಕ್ಸ್ನ ಹಾಕ್ಕೊಂಡು ನಾನು ಆ ಗಿಡನ ನೆಡ್ತೀನಿ. ಆ ಗಿಡಕ್ಕೆ ನಾನು ಮಣ್ಣನ್ನೆಲ್ಲ ತೆಗೆದಿರೋದ್ರಿಂದ, ಫುಲ್ ಮಣ್ಣನ್ನು ತೆಗೆದಿರೋದ್ರಿಂದ ಬರೀ ಬೇರು ಮಾತ್ರ ಇರುತ್ತೆ. ಹಾಗಾಗಿ ಸ್ವಲ್ಪ ಮೇಲೆ ಪಾಟಿಂಗ್ ಮಿಕ್ಸ್ನ ಹಾಕ್ಕೊಂಡು ಅದನ್ನು ನೆಡ್ತೀನಿ. ನೋಡಿ, ಈ ರೀತಿ ಫಿಲ್ ಮಾಡ್ಕೋತೀನಿ. ಈ ರೀತಿ ನಾವು ಗಿಡಗಳನ್ನು ನೆಟ್ಟಾಗ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾವು ನೀರಲ್ಲಿ ಹಾಕಿಟ್ಟಿದ್ದೀವಲ್ಲ, ಅಷ್ಟು ಕರಗಿ ಹೋಗ್ಬಿಟ್ಟಿದೆ. ಎಷ್ಟು ಚೆನ್ನಾಗಿ ಗಿಡ ಬಂದಿದೆ ಅಂತ ನೋಡಿ. ಸ್ವಲ್ಪನೂ ಕಷ್ಟ ಆಗಲ್ಲ ಮತ್ತು ಬೇರಿಗೆ ಯಾವುದೇ ರೀತಿ ಹಾನಿ ಆಗಲ್ಲ ನಾವು ಈ ರೀತಿ ಮಣ್ಣನ್ನು ಬಿಡಿಸ್ಕೊಳ್ಳೋದ್ರಿಂದ. ನಾವು ಮಣ್ಣನ್ನು ಬಿಡಿಸ್ಬೇಕಾದ್ರೆ ಇದೇ ಮೆಥಡಲ್ಲಿ ಮಣ್ಣನ್ನು ಬಿಡಿಸ್ಕೊಂಡ್ರೆ ತುಂಬ ಈಸಿಯಾಗಿ ಬರುತ್ತೆ. ನೋಡಿ, ಅಷ್ಟು ಕರಗಿ ಹೋಗ್ಬಿಟ್ಟಿದೆ. ನೋಡಿ, ಸ್ವಲ್ಪ ಲೂಸ್ ಮಾಡಿ ನೋಡಿ, ಅಷ್ಟು ಬಿಟ್ಟು ಹೋಗ್ಬಿಟ್ಟಿದೆ. ನೋಡಿ, ಈ ರೀತಿ ಸ್ವಲ್ಪನೂ ಬೇರಿಗೆಲ್ಲ ಯಾವುದಕ್ಕೂ ಹಾನಿಯಾಗಿಲ್ಲ, ಬೇರು ಕಟ್ಟಾಗಲ್ಲ ನಾವು ಈ ರೀತಿ ಬಿಡಿಸೋದ್ರಿಂದ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಈ ರೀತಿ ಬಂದಿದೆ ನೋಡಿ. ಒಂದು ಸಾರಿ ಆ ಗಿಡನ ಇಟ್ಟು ನೋಡ್ಕೊಳ್ಳಿ. ಅಲ್ಲಿ ಕಸಿ ಮಾಡಿರ್ತಾರಲ್ಲ, ಅದಕ್ಕಿಂತ ಕೆಳಗಡೆ ಮಣ್ಣು ಬರಬೇಕು, ಅದರ ಮೇಲೆ ಮಣ್ಣು ಬರೋ ಹಾಗಿಲ್ಲ. ಯಾಕಂದರೆ ಒಂದೊಂದು ಸಾರಿ ಅದು ಕೊಳೆತು ಹೋಗ್ಬಿಡತ್ತೆ. ಆ ರೀತಿ ನಾವು ಮಣ್ಣನ್ನು ಹಾಕಿ ನೆಟ್ಟಾಗ ಆ ಕಸಿ ಮಾಡಿರೋ ಭಾಗದವರೆಗೆ ನಮಗೆ ಅಲ್ಲಿ ಪಾಟಿಂಗ್ ಮಿಕ್ಸ್ನ ಹಾಕ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಮಣ್ಣನ್ನು ಮತ್ತೆ ಫಿಲ್ ಮಾಡಿಕೊಂಡು ಅದರ ಒಂದು ಇಂಚ್ ಬಿಟ್ಟು ಹಾಕ್ಕೊಳ್ಳಿ. ಅಂದರೆ ಪಾಟಿನ ಒಂದು ಇಂಚ್ ಬಿಟ್ಟು ಅದನ್ನು ಫಿಲ್ ಮಾಡ್ಕೊಳ್ಳಿ. ಮತ್ತು ನಾವು ಇನ್ನು ಒಂದು ತಿಂಗಳ ಬಿಟ್ಟು ಬೇಕಾದರೆ ಇನ್ನೂ ಸ್ವಲ್ಪ ಕೆಳಗಡೆ ಹೋಗುತ್ತೆ. ಆಮೇಲೆ ಮತ್ತೆ ಸ್ವಲ್ಪ ಪಾಟಿಂಗ್ ಮಿಕ್ಸ್ನ ಹಾಕಿ ಗೊಬ್ಬರನ, ಡ್ರೈ ಗೊಬ್ಬರನ ಹಾಕ್ಕೊಡ್ಬೋದು. ಅಷ್ಟದ್ರೊಳಗಡೆ ಇನ್ನು ಎಂಟು ದಿವಸ ಬಿಟ್ಟು ನಾವು ಇದಕ್ಕೆ ಲಿಕ್ವಿಡ್ ಫರ್ಟಿಲೈಸರನ್ನು ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ಇದು ನಾವು ಗೊಬ್ಬರ ಎಲ್ಲ ಹಾಕಿರೋದು ಅಷ್ಟು ಬೇಗ ಕಂಪೋಸ್ಟ್ ಆಗಲ್ಲ. ಹಾಗಾಗಿ ನಾವು ಇದಕ್ಕೆ ಒಂದು ಎಂಟು ದಿವಸ ಬಿಟ್ಟು ಲಿಕ್ವಿಡ್ ಯಾವುದಾದ್ರೂ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ ಗಿಡಗಳು. ನೋಡಿ, ಇದು ಮೇಲಿಂದ ಮತ್ತೆ ಇದನ್ನು ಮಲ್ಚಿಂಗ್ ಮಾಡ್ತೀನಿ. ತುಂಬ ಚೆನ್ನಾಗಿ ನೇರವಾಗಿ ಬಿಸಿಲು ಬರದೇ ಇರೋ ಹಾಗೆ ಇದು ತಡೆಯುತ್ತೆ. ಹಾಗಾಗಿ ಒಳಗಡೆ ಎಷ್ಟು ತೇವಾಂಶ ಇರುತ್ತೋ ಅಷ್ಟು ಮೈಕ್ರೋಬ್ಸ್ಗಳು ಹೆಚ್ಚೆಚ್ಚು ಉತ್ಪತ್ತಿಯಾಗತ್ತೆ. ಹಾಗಾಗಿ ಈ ರೀತಿ ಮಲ್ಚಿಂಗ್ ಮಾಡ್ತೀನಿ. ನೋಡಿ, ಇದು ಗಿಡ ರೆಡಿಯಾಗಿದೆ. ಈಗ ಇದಕ್ಕೆ ನೀರನ್ನು ಹಾಕಿ ನಾವು ನೆರಳಲ್ಲಿಡಬೇಕು ಎಂಟು ದಿವಸ. ಆಮೇಲೆ ಬಿಸಿಲು ಬರೋ ಜಾಗದಲ್ಲಿ ಇಡಬೇಕು. ನೋಡಿ, ಆ ಮಣ್ಣು ಎಷ್ಟು ಅಂಟಂಟಾಗಿದೆ ಅಂತ.
ನೋಡಿ, ನಾವು ಇವತ್ತು ಸ್ವಲ್ಪ ನೀರನ್ನು ಜಾಸ್ತಿ ಹಾಕಬೇಕು. ಆಮೇಲೆ ನಾವು ನೆರಳಲ್ಲಿಟ್ಟಾಗ ಎರಡು ದಿವಸಕ್ಕೆ ಒಂದು ಸಾರಿ ನೀರು ಹಾಕಿದರೂ ಸಾಕು. ಆಮೇಲೆ ಬಿಸಿಲು ಬರೋ ಜಾಗದಲ್ಲಿ ಇಟ್ಟಾಗ ನಾವು ಡೈಲಿ ನೀರು ಹಾಕ್ಬೋದು. ಇದು ಇನ್ನು ಒಂದು ತಿಂಗಳ ಬಿಟ್ಟು ಹೇಗಿದೆ ಅಂತ ಇದೇ ವಿಡಿಯೋದಲ್ಲಿ ಮುಂದೆ ತೋರಿಸಿದ್ದೀನಿ. ಹೂವಾಗಿದೆ, ಅದನ್ನು ತೋರಿಸಿದ್ದೀನಿ ನೋಡಿ. ನೋಡಿ, ಈ ರೀತಿ ನೀರನ್ನು ಹಾಕಿ ಮತ್ತೆ ಸ್ವಲ್ಪ ಪ್ರೆಸ್ ಮಾಡಿ, ಯಾಕಂದರೆ ಅದು ಚೆನ್ನಾಗಿ ನಿಂತ್ಕೊಳ್ಳುತ್ತೆ, ಗಟ್ಟಿಯಾಗತ್ತೆ ಅಂತ. ನೀರು ಹಾಕಿದ ಮೇಲೆ ಸ್ವಲ್ಪ ಪ್ರೆಸ್ ಮಾಡಿದರೆ ಚೆನ್ನಾಗಿ ನಿಂತ್ಕೊಳ್ಳುತ್ತೆ ಅದು. ಇದನ್ನು ನಾವು ಎಂಟು ದಿವಸ ನೆರಳಲ್ಲಿಟ್ಟು ಆಮೇಲೆ ಬಿಸಿಲಲ್ಲಿಡಬೇಕು. ಗುಲಾಬಿ ಗಿಡಕ್ಕೆ ನಾಲ್ಕರಿಂದ ಐದು ಗಂಟೆಗಳ ಕಾಲ ಬಿಸಿಲು ಬೇಕೇ ಬೇಕು. ಹಾಗೆ ಆಮೇಲೆ ಡೈಲಿ ನೀರು ಹಾಕಬೇಕು. ಹಾಗಿದ್ರೆ ಮಾತ್ರ ಚೆನ್ನಾಗಿ ಚಿಗುರು ಬರುತ್ತೆ. ನೋಡಿ, ಇದು ಆ ಮಣ್ಣು ಎಷ್ಟು ಅಂಟಂಟಾಗಿದೆ ಅಂದರೆ ತುಂಬ ಅಂಟಾಗಿದೆ. ಅವರು ಕೆಮಿಕಲ್ ಹಾಕೋದ್ರಿಂದ ಹೇಗೋ ಅವರು ಮ್ಯಾನೇಜ್ ಮಾಡ್ತಾರೆ, ಆದರೆ ನಾವು ತಂದ ಮೇಲೆ ಇದೇ ಮಣ್ಣನ್ನು ಹಾಕಿ ನೆಡೋದ್ರಿಂದ ಗಿಡ ಕೊಳೆತು ಹೋಗ್ಬಿಡತ್ತೆ, ಬೇರು ಕೊಳೆಯುತ್ತೆ, ಮತ್ತು ಆಕ್ಸಿಜನ್ ಸಪ್ಲೈ ಆಗಲ್ಲ ಅದಕ್ಕೆ. ಈ ರೀತಿ ಒಂದು ಮುದ್ದೆ ಥರ ಆಗಿಬಿಡತ್ತೆ ಅದು ಆ ಮಣ್ಣು. ಹಾಗಾಗಿ ಈ ಮಣ್ಣನ್ನು ತೆಗೆದು ನೆಡಬೇಕು, ಇಲ್ಲ ಅಂದರೆ ಗಿಡ ಹಾಳಾಗ್ಬಿಡತ್ತೆ. ಮತ್ತು ಮಳೆ ತುಂಬ ಬರೋ ಟೈಮಲ್ಲಂತೂ ತುಂಬ ಗಿಡ ಹಾಳಾಗ್ಬಿಡುತ್ತೆ. ನೋಡಿ, ಒಂದು ತಿಂಗಳ ನಂತರ ಇದು ಹೇಗಿದೆ ಅಂತ ಮೊಗ್ಗು ಚಿಗುರು ಎಲ್ಲ ಬರ್ತಾ ಇದೆ. ತುಂಬ ಚೆನ್ನಾಗಿ ಕೂಡ ಚಿಗುರು ಬರ್ತಾ ಇದೆ. ನೋಡಿ, ಮೊಗ್ಗು ಬಂದಿದೆ, ಹೂವಾಗಿದೆ ಆಲ್ರೆಡಿ. ತುಂಬ ಚೆನ್ನಾಗಿ ಬಂದಿದೆ ಗಿಡಗಳು. ಕೆಳಗೆ ಎಲ್ಲ ಚಿಗುರು ಬರ್ತಾ ಇದೆ. ನೋಡಿ, ಇಲ್ಲೆಲ್ಲ ಚಿಗುರು ಬರ್ತಾ ಇದೆ. ನರ್ಸರಿಯಿಂದ ತಂದ ಗುಲಾಬಿ ಗಿಡನ ಹೇಗೆ ರಿಪೋರ್ಟಿಂಗ್ ಮಾಡೋದು ಅಂತ ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.